ಐನೂರು ರೂಪಾಯಿ ನೋಟಿರುವ ಪ್ರತಿಯೊಬ್ಬರೂ ತಪ್ಪದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಕೇಂದ್ರ ಸರ್ಕಾರದಿಂದ ಬಿಗ್ ಶಾಕ್. ನಿಮ್ಮ ಬಳಿ ಐನೂರು ರೂಪಾಯಿಯ ಮುಖಬೆಲೆಯ ನೋಟಿದ್ರೆ ಕೇಂದ್ರದಿಂದ ಬಂತು ಖಡಕ್ ಎಚ್ಚರಿಕೆ. ದೇಶದಲ್ಲಿ ಈಗಾಗಲೇ ಜಾರಿಯಲ್ಲಿರುವ ಈ ಐನೂರು ರೂಪಾಯಿ ಮುಖಬೆಲೆಯ ನೋಟಿನ ಬಗ್ಗೆ ಕೇಂದ್ರದಿಂದ ಬಿಗ್ ಶಾಕ್ ನೀಡಲಾಗಿದ್ದು, ಇಂತಹ ನೋಟುಗಳು ಇರುವ ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋವನ್ನು ತಪ್ಪದೇ ಕೊನೆಯವರೆಗೂ ನೋಡಿ. ಈಗಾಗಲೇ ಈ ಹಿಂದೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ನೋಟ್ ಬ್ಯಾನ್ ಮಾಡಿ ಇಡೀ ದೇಶಕ್ಕೆ ರಾತ್ರೋರಾತ್ರಿ ಬಿಗ್ ಶಾಕ್ ನೀಡಿದ್ದರು. ಈಗ ಚಾಲ್ತಿಯಲ್ಲಿರುವ ಈ ಐನೂರು ರೂಪಾಯಿ ನೋಟ್ ಬಗ್ಗೆ ಕೇಂದ್ರದಿಂದ ಎಚ್ಚರಿಕೆಯನ್ನು ನೀಡಲಾಗಿದೆ. ಇಷ್ಟಕ್ಕೂ ನಿಮ್ಮ ಬಳಿ ಈ ಐನೂರು ರೂಪಾಯಿ ನೋಟಿದ್ರೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಕೇಂದ್ರ ಸರ್ಕಾರದಿಂದ ಈ ಐನೂರು ರೂಪಾಯಿ ನೋಟಿದ್ದವರಿಗೆ ಯಾವ ಬಿಗ್ ಶಾಕ್ ನೀಡಲಾಗಿದೆ ಎನ್ನುವ ಕುರಿತು ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ತಪ್ಪದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಗೃಹ ವ್ಯವಹಾರಗಳ ಸಚಿವಾಲಯ ಮಾರುಕಟ್ಟೆಗೆ ಈಗಾಗಲೇ ಚಲಾವಣೆಯಲ್ಲಿರುವ ಹೊಸ ನಕಲಿ ಐನೂರು ರೂಪಾಯಿ ನೋಟಿನ ಬಗ್ಗೆ ಹೈ ಅಲರ್ಟ್ ನೀಡಿದೆ. ಕಂದಾಯ ಗುಪ್ತಚರ ನಿರ್ದೇಶನಾಲಯ, ಹಣಕಾಸು ಗುಪ್ತಚರ ಘಟಕ, ಕೇಂದ್ರ ತನಿಖಾ ದಳ, ರಾಷ್ಟ್ರೀಯ ತನಿಖಾ ಸಂಸ್ಥೆ, ಭಾರತೀಯ ಭದ್ರತಾ ಪತ್ರಗಳು ಮತ್ತು ವಿನಿಮಯ ಮಂಡಳಿ ಮತ್ತು ಇತರ ಪ್ರಮುಖ ಹಣಕಾಸು ಮತ್ತು ನಿಯಂತ್ರಕ ಸಂಸ್ಥೆಗಳಿಗೆ ಈ ಎಚ್ಚರಿಕೆ ನೀಡಲಾಗಿದೆ. ಈ ನಕಲಿ ನೋಟುಗಳು ಮತ್ತು ನಿಜವಾದ ನೋಟುಗಳ ನಡುವಿನ ಹೋಲಿಕೆಯ ಬಗ್ಗೆಯೂ ಇದು ಮಾಹಿತಿ ನೀಡಿದೆ. ನಕಲಿ ಐನೂರು ರೂಪಾಯಿ ನೋಟು ಗುರುತಿಸುವುದು ಹೇಗೆ? ನಕಲಿ ಐನೂರು ರೂಪಾಯಿ ನೋಟುಗಳು ಅಧಿಕೃತ ನೋಟುಗಳ ಗುಣಮಟ್ಟ ಮತ್ತು ಮುದ್ರಣವನ್ನು ಬಹುತೇಕ ಹೋಲುತ್ತವೆ. ಆದ್ದರಿಂದ ಯಾವುದೇ ಸಾಮಾನ್ಯ ವ್ಯಕ್ತಿಗೆ ಅದನ್ನು ಗುರುತಿಸುವುದು ತುಂಬಾ ಕಷ್ಟವಾಗಿದೆ. ಅದರಲ್ಲೂ ವಹಿವಾಟನ್ನು ಬಹಳ ವೇಗವಾಗಿ ಕೈಗೊಳ್ಳುತ್ತಿರುವಾಗ ಮತ್ತು ನೋಟುಗಳ ಸತ್ಯಾಸತ್ಯತೆಯ ಬಗ್ಗೆ ಹೆಚ್ಚು ಗಮನ ಹರಿಸದಿದ್ದಾಗ ಈ ನೋಟುಗಳನ್ನು ಕಂಡುಹಿಡಿಯುವುದು ತುಂಬಾ ಕಷ್ಟಕರವಾಗಿರುತ್ತದೆ. ಆದಾಗ್ಯೂ ಈ ನಕಲಿ ನೋಟ್ಗಳಲ್ಲಿ ಒಂದು ದೋಷವಿದ್ದು ಅದು ಅವುಗಳನ್ನು ಗುರುತಿಸಲು ನಿಮಗೆ ಸಹಾಯ ಮಾಡುತ್ತದೆ. Reserve Bank of India ಎಂಬ ಪದಗುಚ್ಛದಲ್ಲಿ ರಿಸರ್ವ್ ಎಂಬ ಪದದಲ್ಲಿ ಈ ಅಕ್ಷರವನ್ನು ಎ ಅಕ್ಷರದಿಂದ ತಪ್ಪಾಗಿ ಬದಲಾಯಿಸಲಾಗಿದೆ. ಈ ಸಣ್ಣ ದೋಷವು ನಕಲಿ ನೋಟುಗಳನ್ನು ಹುಡುಕಲು ಮತ್ತು ಸಂಭಾವ್ಯ ನಷ್ಟದಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಒಂದು ಮಾರ್ಗವಾಗಿದೆ. ಈ ಸೂಕ್ಷ್ಮ ದೋಷವು ಸಾಂದರ್ಭಿಕ ವಹಿವಾಟುಗಳ ಸಮಯದಲ್ಲಿ ಗಮನಕ್ಕೆ ಬಾರದೆ ಹೋಗಬಹುದು. ಇದು ಗಮನಾರ್ಹ ಅಪಾಯವನ್ನುಂಟು ಮಾಡುತ್ತದೆ ಎಂದು ಹಿರಿಯ ಸರ್ಕಾರಿ ಅಧಿಕಾರಿಯೊಬ್ಬರು ಮಾಹಿತಿ ನೀಡಿದ್ದಾರೆ. ಗೃಹ ಸಚಿವಾಲಯದಿಂದ ಎಚ್ಚರಿಕೆ. ಈ ನಕಲಿ ನೋಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಚಲಾವಣೆಯಲ್ಲಿರಬಹುದು ಎಂದು ಊಹಿಸಿ ಹಣಕಾಸು ಸಂಸ್ಥೆಗಳು, ಬ್ಯಾಂಕುಗಳು ಮತ್ತು ಇತರ ಸಂಬಂಧಿತ ಸಂಸ್ಥೆಗಳ ಮೇಲೆ ಕಟ್ಟೆಚ್ಚರ ವಹಿಸಲಾಗಿದೆ. ವ್ಯಕ್ತಿಗಳು ಮತ್ತು ಸಂಸ್ಥೆಗಳು ಈ ನೋಟುಗಳನ್ನು ಗುರುತಿಸಲು ಸಹಾಯ ಮಾಡಲು ಶಂಕಿತ ನಕಲಿ ನೋಟಿನ ಛಾಯಾಚಿತ್ರಗಳನ್ನು ವಿವರಿಸಲಾಗಿದೆ. ನಾಗರಿಕರು ಮತ್ತು ಹಣಕಾಸು ಸಂಸ್ಥೆಗಳು ಜಾಗರೂಕರಾಗಿರಬೇಕು ಮತ್ತು ಯಾವುದೇ ಅನುಮಾನಾಸ್ಪದ ಕರೆನ್ಸಿಯನ್ನು ತಕ್ಷಣವೇ ವರದಿ ಮಾಡಬೇಕೆಂದು ಅಧಿಕಾರಿಗಳು ಒತ್ತಾಯಿಸಿದ್ದಾರೆ.
ಭಯೋತ್ಪಾದನೆಗೆ ಹಣಕಾಸು ಒದಗಿಸುವ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಹಿರಿಯ ತನಿಖಾಧಿಕಾರಿಯ ಪ್ರಕಾರ ಚಲಾವಣೆಯಲ್ಲಿರುವ ನಕಲಿ ನೋಟುಗಳ ನಿಖರ ಪ್ರಮಾಣ ಇನ್ನೂ ತಿಳಿದಿಲ್ಲ. ಸರ್ಕಾರಕ್ಕೆ ಲಭ್ಯವಿರುವ ದತ್ತಾಂಶವು ಸಾರ್ವಜನಿಕರು ಬ್ಯಾಂಕ್ಗಳಲ್ಲಿ ಠೇವಣಿ ಇಡುವ ನಕಲಿ ನೋಟುಗಳಿಂದ ಬಂದಿದೆ. ಆದಾಗ್ಯೂ ನಿಜವಾದ ಸಂಖ್ಯೆಗಳು ಹೆಚ್ಚಿರಬಹುದೆಂದು ಹೇಳಿದೆ. ನಕಲಿ ಕರೆನ್ಸಿಯ ವಿರುದ್ಧ ಸರ್ಕಾರದ ಕ್ರಮಗಳು. ಇನ್ನು ನಕಲಿ ಕರೆನ್ಸಿಯ ಸಮಸ್ಯೆಯನ್ನು ಪರಿಹರಿಸಲು ಸರ್ಕಾರ ಹಲವಾರು ಕ್ರಮಗಳನ್ನು ತೆಗೆದುಕೊಂಡಿದೆ. ಭಾರತೀಯ ನ್ಯಾಯ ಸಂಹಿತಾ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳು ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೇಳು ಅಡಿಯಲ್ಲಿ ದಂಡ ವಿಧಿಸುವ ನಿಬಂಧನೆಗಳು, ರಾಷ್ಟ್ರೀಯ ತನಿಖಾ ಸಂಸ್ಥೆ ಎಫ್ಐಸಿಎನ್ ಸಮನ್ವಯ ಗುಂಪು ಮತ್ತು ಭಯೋತ್ಪಾದನಾ ನಿಧಿ ಮತ್ತು ನಕಲಿ ಕರೆನ್ಸಿ ಕೋಶದಂಥ ಸಂಸ್ಥೆಗಳ ರಚನೆ ಮಾಡಲಾಗಿದೆ. ಎಲ್ಲ ಬ್ಯಾಂಕ್ ಶಾಖೆಗಳು, ಗೊತ್ತುಪಡಿಸಿದ ಬ್ಯಾಂಕ್ ಆಫೀಸ್ಗಳು ಮತ್ತು ಕರೆನ್ಸಿ ಶಾಖೆಗಳು ನಕಲಿ ಕರೆನ್ಸಿಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಗುರುತಿಸಲು ಸುಧಾರಿತ ಬ್ಯಾಂಕ್ ನೋಟ್ ವಿಂಗಡಣೆ, ಪರಿಶೀಲನೆ ಮತ್ತು ನಕಲಿ ಪತ್ತೆ ಯಂತ್ರಗಳನ್ನು ಹೊಂದಿವೆ.